ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರು.
ಕಾಶಪ್ಪ ಹೆಗ್ಗನಗರ, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷರ ಯಾದಗಿರಿ.
ತಿಪ್ಪಣ್ಣ ಬಂದಿಲ್ಲ.
ರಾಜು ಮೇತ್ರೆ, ಗುರುಮಿಠಕಲ್ ತಾಲೂಕು ಅಧ್ಯಕ್ಷ, ಮಾದಿಗ ದಂಡೋರ.
ಮಲ್ಲು ದೊಡ್ಡಮನಿ, ಮಾದಿಗ ದಂಡೋರ MRP ಜಿಲ್ಲಾ ಉಪಾಧ್ಯಕ್ಷರು.
ಗಣೇಶ್ ತಿಪ್ಪಲ್ಲಿ, ರಾಜ್ಯ ಉಪಾಧ್ಯಕ್ಷ.
ಶರಣಪ್ಪ ಒಡಗೇರ, ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷ.
ದೇವು ಲಿಂಗೇರಿ, ಜಿಲ್ಲಾ ಕಾರ್ಯಾಧ್ಯಕ್ಷ.
ಚಂದ್ರಮೌಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, MRPS.
ಆತ್ಮೀಯ ಪತ್ರಕರ್ತ ಅಣ್ಣಂದ್ರೆ, ಈಗಾಗಲೇ 1947ರಿಂದ ಪ್ರಾರಂಭ ಆಗಿದೆ ನಮ್ಮ ಹೋರಾಟ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಳ ಮೀಸಲಾತಿಗಾಗಿ ಸುದೀರ್ಘ 30 ವರ್ಷಗಳ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಳುವಂಥ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರ ಕಳೆದ 2013ರಿಂದ 18ನೇ ಸಾಲಿನಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಹಲವಾರು ಸಲ ಮನವಿಗಳನ್ನು ಕೊಟ್ಟಿದ್ದೀವಿ, ಹಲವಾರು ಸಲ ಬಂಧನಕ್ಕೊಳಗಾಗಿದ್ದೀವಿ. ಹಲವಾರು ರೀತಿಯಲ್ಲಿ ವಿಭಿನ್ನದ ಹೋರಾಟಗಳ ಮುಖಾಂತರ ಸರ್ಕಾರವನ್ನು ಬಡಿದೆಬ್ಬಿಸಿ ಮಾದಿಗರ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು, ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ 101 ಜಾತಿಗಳಿಗೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಸಿಗಬೇಕು ಅಂತೇಳಿ ಸುದೀರ್ಘ 30 ವರ್ಷಗಳ ಹೋರಾಟದ ಅಂಗ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಕಳೆದ ಸರ್ಕಾರ, ಭಾರತ ಸರ್ಕಾರದಂಥ ನರೇಂದ್ರ ಮೋದಿಯವರ ಅಟರ್ನಿ ಜನರಲ್ ಅವರ ವರದಿಗಳನ್ನು ಸುಪ್ರೀಂ ಕೋರ್ಟಿಗೆ ವರದಿ ಸಲ್ಲಿಸಿದ ನಂತರ ಆಗಸ್ಟ್ 1ರಂದು ತೀರ್ಪು ಬಂದು ಇಡೀ ಪ್ರತ್ಯೇಕವಾಗಿ SC ಮತ್ತು ST ಸಮುದಾಯಗಳಿಗೆ ಒಳ ಮೀಸಲಾತಿ ಜಾರಿ ಆಗಬೇಕು, ಆಯಾ ರಾಜ್ಯ ಸರ್ಕಾರಗಳೇ ಜಾರಿಗೊಳಿಸಬೇಕಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪಿದ ನಂತರ ಕಳೆದ 3 ತಿಂಗಳ ಕಳೆದರೂ ಕೂಡ ಸರ್ಕಾರ ಯಾವುದೇ ಕೂಡ ಕ್ರಮ ಕೈಗೊಳ್ಳದೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕಳೆದ ಅಕ್ಟೋಬರ್ 28ರಂದು ಏನು ವಿಶೇಷ ಕ್ಯಾಬಿನೆಟ್ ಕರೆದು ಕ್ಯಾಬಿನೆಟ್ನಲ್ಲಿ ಶೂನ್ಯ ವೇಳೆಯಲ್ಲಿ ಚರ್ಚೆಗೆ ತಂದು ನಾಗಮೋಹನ್ ದಾಸ್ ಆಯೋಗ ವರದಿ, ನಾಗಮೋಹನ್ ದಾಸ್ ನಿವೃತ್ತಿಗಳು ಜಡ್ಜ್ಗಳ ಮುಖಾಂತರ ಒಂದು ಆಯೋಗ ರಚನೆ ಮಾಡ್ತಾನಂತ ಹೇಳಿ ಏನು ಕಳೆದ ಉಪಚುನಾವಣೆಯ ಸಂದರ್ಭ ಸಂಡೂರು ಮತ್ತು ಶಿಗ್ಗಾವಿ, ಚನ್ನಪಟ್ಟಣ ಚುನಾವಣೆ ಗಿಮಿಕ್ ಇಟ್ಟುಕೊಂಡು, ಅಂದರೆ ಕಾಲಹರಣ ಮಾಡುತ್ತಾ ಉದ್ದೇಶಪೂರ್ವಕವಾಗಿ ಮುಂದಕ್ಕೆ ತಳ್ಳುವಂಥ ಹುನ್ನಾರ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದಿದೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿರುವಂಥ ಕೆಲವು ನಮ್ಮ ವಲಯ ಸಮುದಾಯದ ಸಚಿವರುಗಳು ಬಹಿರಂಗವಾಗಿ ವಿರೋಧ ಮಾಡ್ತಾ ಇದ್ದಾರೆ. ವಿರೋಧ ಮಾಡ್ತಿರುವಂಥ ಸಚಿವರುಗಳಾದಂಥ ಜಿ ಪರಮೇಶ್ವರ ಅವರು, ಹೋಂಮಂತ್ರಿಗಳು, ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಕೂಡ IT ಮಂತ್ರಿಗಳು, ಹಾಗೆಯೇ ಸಮಾಜ ಕಲ್ಯಾಣ ಸಚಿವರು ಕೂಡ ಈ ಒಂದು ವಿಷಯದಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಅನ್ಯಾಯ ಆಗ್ತದೆ ಅನ್ನೋದು ನಮಗೆ ಹೋರಾಟಗಾರರಿಗೆ ಎದ್ದು ಕಾಣ್ತಾ ಇದೆ. ಹಾಗಾಗಿ ನಾವು ಹೋರಾಟಗಾರರು ಈಗಾಗಲೇ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯವಾಗಿ ಕಳೆದ ಆಗಸ್ಟ್ 1ರಂದು ಏನು ತೀರ್ಪು ಬಂದಿದೆ ಅದರ ಅನುಗುಣವಾಗಿ ರಾಜ್ಯದಲ್ಲಿ ಈಗಾಗಲೇ ಎಲ್ಲ ನನ್ನ ಮಾದಿಗ ಸಮುದಾಯದ ಬಂಧುಗಳು, ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಒಳ ಮೀಸಲಾತಿ ಹೋರಾಟಗಾರರು ಎಲ್ಲ ರೀತಿಯಲ್ಲಿ ಕೂಡ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಹೋರಾಟಗಳು ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು ಕಳೆದ ರಾಯಚೂರು ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರ ಗಮನಕ್ಕೆ ನಾವು ತಂದಾಗ ಅತಿ ಶೀಘ್ರದಲ್ಲೇ ನೀವು ಸುಪ್ರೀಂ ಕೋರ್ಟ್ನ ಉಲ್ಲಂಘನೆ ಮಾಡಬೇಡಿ, ವಿರೋಧ ಮಾಡಬೇಡಿ. ಸುಪ್ರೀಂ ಕೋರ್ಟ್ ಕೊಟ್ಟಂಥ ತೀರ್ಪು ಅದು ಇಡೀ ಆ ತೀರ್ಪು ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂಥ ತೀರ್ಪು ಎಲ್ಲರೂ ತಲೆ ಬಾಗಲೇಬೇಕು. ದಯವಿಟ್ಟು ಇದನ್ನು ಒಳ ಮೀಸಲಾತಿ ಜಾರಿ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡಿದಾಗ ಅವ್ರು ಹೇಳಿದ್ದು ಒಂದು, ನರಸಾಪುರ ಆದಷ್ಟು ಬೇಗನೆ ಮಾಡ್ತು ಅಂತ ಹೇಳಿ ಹೋದರು ರಾಯಚೂರು ಜಿಲ್ಲೆಯಲ್ಲಿ. ತದನಂತರ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು SI ಹುದ್ದೆಗಳು, ಬೇರೆ ಬೇರೆ ಹುದ್ದೆಗಳು ಕೂಡ ಯಾವುದೇ ನೇಮಕಾತಿ ಮಾಡುವುದಿಲ್ಲ ಅಂತೇಳಿ ಅಧಿಸೂಚನೆ ಹೊರಡಿಸಿದರು. ಆದರೂ ಅರತುರಿಯಲ್ಲಿ ಉದ್ಯೋಗಗಳು ನೋಟಿಫಿಕೇಶನ್ ಜಾರಿಯಲ್ಲಿ ನಡೀತಾ ಇದ್ದಾವೆ. ಒಂದು ಕಡೆ ಎಲ್ಲೋ ಒಂದು ಮಾದಿಗರಿಗೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಒಳ ಮೀಸಲಾತಿ ಜಾರಿಯಾದರೆ ಮಾದಿಗರಿಗೆ ಇಷ್ಟು 6% ಸಿಗುತ್ತದಲ್ಲ, ಅವರು ಸಿಗಬಾರ್ದು ಅಂತೇಳಿ ಕೆಲವರು ಅಡ್ಡಿಪಡಿಸ್ತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಾವು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ವರ್ಗೀಕರಣಕ್ಕಾಗಿ ಹುಟ್ಟಿರುವಂಥ ಸಂಘಟನೆ ಇದು. ಇವತ್ತು ಒಳ ಮೀಸಲಾತಿ ಜಾರಿ ಆಗಬೇಕಂತೇಳಿ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಕಳೆದ ನವೆಂಬರ್ ತಿಂಗಳಲ್ಲಿ ಭಾರತ ಸರ್ಕಾರದ ಭಾರತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರೇ ಬಂದು ನಮಗೆ ಮಾತು ಕೊಟ್ಟಿದ್ರು, ಮಾತಿನ ಮೇಲೆ ನಡ್ಕೊಂಡಿದ್ದಾರೆ. ಇವತ್ತು ಆಳುವಂಥ ಕಾಂಗ್ರೆಸ್ ಸರ್ಕಾರ ಉದ್ದೇಶಪೂರ್ವಕ ಮುಂದೂಡುತ್ತಾ ಇದ್ದಾರೆ. ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿ ಮತ್ತೊಂದು ಸಲ 6 ತಿಂಗಳ ಒಂದು ವರ್ಷ ತಳ್ತಾ ಇರೋದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಇದು ಆಯೋಗದ ರಚನೆ ನಮ್ಗೆ ಅವಶ್ಯಕತೆ ಇಲ್ಲ, ಬೇಡವೇ ಬೇಡ. ಸದಾಶಿವ ಆಯೋಗದ ವರದಿ ಕೊಟ್ಟಂಥ ವರದಿಯಲ್ಲಿದೆ, ಅಂಕಿಅಂಶಗಳ ಆಧಾರ ಇದೆ, ಜನಸಂಖ್ಯೆಯನ್ನು ಕೂಡ ಮೀಸಲಾತಿ ಸಿಗಬೇಕಂತೇಳಿ ವರದಿಯಲ್ಲಿ ಜಸ್ಟಿಸ್ ನ್ಯಾಯಮೂರ್ತಿಗಳು ಕೊಟ್ಟಂಥ ವರದಿ ಇದೆ.
ಇಲ್ಲ, ನಿಮ್ಮ ವರದಿ ಇಷ್ಟ ಇಲ್ಲ ಅಂತಂದರೆ ಮಾಧುಸ್ವಾಮಿ, ಕಳೆದ BJP ಸರ್ಕಾರ, ಮುಖ್ಯಮಂತ್ರಿ ಮಾಧುಸ್ವಾಮಿ, ಬಸವರಾಜ ಬೊಮ್ಮಾಯಿಯವರ ಅಧ್ಯಕ್ಷತೆಯಲ್ಲಿ ಮಾಧುಸ್ವಾಮಿ ಕಾನೂನು ಮಂತ್ರಿಗಳು ಕೂಡ ಮಾದಿಗ ಇರುವಂಥ ಏನು 15% ಇದ್ದಿದ್ದು 17% ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ST ಸಮುದಾಯಗಳಿಗೆ 3% ಇದ್ದು 7% ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. BJP ಸರ್ಕಾರ ಅಭಿನಂದಿಸ್ತೀವಿ, ನಾವು ಗೌರವಿಸ್ತೀವಿ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಯಾಕೆ ನೀವು ಫಸ್ಟ್ ಪ್ರಣಾಳಿಕೆಯಲ್ಲಿ, ಅಂದರೆ ನೀವೇನು ಚುನಾವಣೆಗೆ ಬರೋಕ್ಕಿಂತ ಮುಂಚೆ ನಿಮ್ಮ ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿದ್ದೀರಿ ನೀವು, ನಾವು ಆದಷ್ಟು ಬೇಗನೆ ಕೇಂದ್ರಕ್ಕೆ ಶಿಫಾರಸು ಮಾಡ್ತೀವಂತ ಹೇಳಿದಂಥ ಸಿದ್ದರಾಮಯ್ಯನವರು ಮತ್ತು ಆಂಜನೇಯ ಅವರು ಮತ್ತು KH ಮುನಿಯಪ್ಪನವರು, ಎಂಟೈರ್ ಕಾಂಗ್ರೆಸ್ನಲ್ಲಿರುವಂಥ ಎಲ್ಲ ಶಾಸಕರುಗಳು, ಮಂತ್ರಿಗಳು ಆ ಸಂದರ್ಭದಲ್ಲಿ ಹೇಳಿದ ಮಾತು ಇವತ್ತು ಹುಸಿಯಾಗಿದೆ.
ಸುಪ್ರೀಂ ಕೋರ್ಟ್ ಈಗ ನರೇಂದ್ರ ಮೋದಿ ಅವರು ಆಂಧ್ರಕ್ಕೆ ಬಂದಾಗ ಒಂದು ಮಾತು ಕೊಟ್ಟಿದ್ದರು.
ಹೇಳಿ ಸರ್.
ಸುಪ್ರೀಂ ಕೋರ್ಟ್ ಏಳು ಜನ ಐದು ಸದಸ್ಯರದ್ದು ಪೀಠ ಮಾಡಿ ಅದನ್ನು ಶೀಘ್ರ ಮಾಡ್ತೀವಿ ಅಂದರು. ಅದನ್ನು ಮಾಡಿ ಆದೇಶನೂ ಆಗಿದೆ. ಅದ್ರ ಪ್ರಕಾರ ರಾಜ್ಯಗಳೇ ಅದನ್ನು ಮಾಡಬೇಕಂತೇಳಿ ಆ ಒಂದು ಬೆಂಚ್ ಹೇಳಿದೆ.
ಹೌದು ಸರ್. ಹೌದು ಸರ್, 7 ಬೆಂಚ್
ಹೇಳಿದ ಮೇಲೆ ಮತ್ತು ಸುಪ್ರೀಂ ಕೋರ್ಟ್ ಅದೇ ಸುಪ್ರೀಂ ಕೋರ್ಟ್ ಜಡ್ಜ್ ಪೀಠಕ್ಕೆ ಅವಮಾನ ಮಾಡ್ತದೆ ಸರ್ಕಾರ ಅಂದರೆ, ನೀವು ಮತ್ತೆ ಸರ್ಕಾರದ ವಿರುದ್ಧ ನ್ಯಾಯಾಂಗ ನಿಂದನೆ ಯಾಕೆ ಕೇಸ್ ಯಾಕೆ ಮಾಡಬಾರ್ದು?
ಸರ್, ಕಾಂಟೆಂಪ್ಟ್ ಕೋರ್ಟು ಹಾಗೆ ಆಗುತ್ತೆ. ಕಾಂಟೆಂಪ್ಟ್ ಕೋರ್ಟ್ ಆಗ್ತದೆ, ಅವ್ರ ಮೇಲೆ ಕೇಸ್ ದಾಖಲಾಗ್ತದೆ.
ಆಗಿದೆ.
ಈಗಾಗಲೇ 3 ತಿಂಗಳು ಆಗಿದೆ.
ಹ್ಞೂ.
ಈಗಾಗಲೇ ನಮ್ಮ ನ್ಯಾಯವಾದಿಗಳು, ನಮ್ಮ ವಕೀಲರು ಕೂಡ ಅವ್ರ ಮೇಲೆ ಕೇಸ್ ಕೂಡ ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ. ಯಾಕಂದರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಒಂದು ನ್ಯಾಯಾಂಗ, ಸರ್ವೋಚ್ಚ ನ್ಯಾಯಾಲಯ ಅಂತಂದ್ರೆ ಈ ದೇಶದಲ್ಲಿರುವಂಥ ಒಂದೇ ಒಂದು ನ್ಯಾಯಾಂಗ. ಆ ನ್ಯಾಯಾಂಗ ಕೂಡ ತಾವು ಬೆಲೆ ಕೊಡಲ್ಲ ಅಂತಂದರೆ ನಿಮ್ಮ ಮೇಲೆ the contempt court declare ಮಾಡ್ತದೆ, ಕೇಸ್ ಆಗ್ತದೆ.
ಈಗ ಸರ್ವೋಚ್ಚ ನ್ಯಾಯಾಲಯಕ್ಕೆ ಬೆಲೆ ಕೊಡಲ್ಲ ಅಂದ್ರೆ ಇನ್ನು ಯಾರಿಗೆ ಕೊಡ್ತಾರೆ?
ಅದೇ ಸರ್, ಈಗ ಇದು ನೋಡಿ, ಪ್ರಜಾಪ್ರಭುತ್ವ ಅಂದರೆ
ಅಂದ್ರೆ ಸಂವಿಧಾನ ಅಂದ್ರೆ ಏನು ಅರ್ಥ?
ಹಾಂ
ಸುಪ್ರೀಂ ಕೋರ್ಟಿಗೆ ಬೆಲೆ ಕೊಡಬೇಕಲ್ಲ.
ಸುಪ್ರೀಂ ಕೋರ್ಟು ಏನು ಮಾಡ್ಯದ?
ಕೊಡ್ಬೇಕು.
ವಿಳಂಬ ಆಗ್ತಾ ಇದೆ ಅಂತ ನೀವು ಹೇಳ್ತಾರೆ.
ಮಾಡ್ತಾ ಇದ್ದಾರೆ, ಇವ್ರು ಮಾಡ್ತಾ ಇದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರು ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಜಾರಿ ಮಾಡ್ತಾರೆ.
ಸರ್, ತೆಲಂಗಾಣದಲ್ಲಿ ಫಸ್ಟ್ ಕ್ಯಾಬಿನೆಟ್ ಅಲ್ಲಿ ಅವ್ರು ಏನು ಹೇಳಿದ್ರು, ನಾನೇ ಮೊದಲು ಜಾರಿ ಮಾಡ್ತೀನಿ ಅಂತ ಹೇಳೋದಂಥ ವ್ಯಕ್ತಿನ ಇವತ್ತು ಬ್ರೇಕ್ ಹಾಕಿ ಅವ್ರು ಮಾತಾಡಲಾರ್ದಂಗೆ ನಿಲ್ಲಿಸಿದ್ದು ಖರ್ಗೆ ಅವರು. ಅದೇ ರೀತಿ ಡೈರೆಕ್ಷನ್ ಸಿದ್ದರಾಮಯ್ಯ ಸಾಹೇಬರಿಗೆ ಕೂಡ ಡೈರೆಕ್ಷನ್ ಕೊಟ್ಟು ಅವರನ್ನು ಕಟ್ಟಾಕಿದ್ದಾರೆ. ನಾನು ಖುದ್ದು ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ನಾಲ್ಕೈದು ಸಲ, 4-5 ನಿಮಿಷ, 10 ನಿಮಿಷ ಮಾತಾಡಿದ್ದೀನಿ. ನಾನೇನು ಮಾಡಲಿ ನರಸಪ್ಪ ಅವರೇ, ನನ್ನ ಕೈಯಲ್ಲಿ ಏನಿದೆ? ಹೈಕಮಾಂಡ್ ಹತ್ರ ಹೋಗ್ರಿ, ನಿಮ್ಮ ಹೈಕಮಾಂಡ್ ಕೇಳಬೇಕಾಗ್ತದೆ. ಹೈಕಮಾಂಡ್ ಯಾರು ನಮಗೆ? ನೀವು ಮುಖ್ಯಮಂತ್ರಿ ಇದ್ರೆ ನೀವು ಮಾಡ್ಬೇಕಂತ ನಾವು ಒತ್ತಾಯ ಮಾಡಿರೋದು. ಅವ್ರು ಹೇಳಿದ್ದು ಒಂದೇ, ನರಸಪ್ಪ ಅವರೇ, ಮಾಡೇ ಮಾಡ್ತೀನಿ, ನಾನೇ ಮಾಡೋದು, ಖಂಡಿತ ನಾನು ಜಾರಿ ಮಾಡ್ತೀನಿ, ಬಟ್ ನನಗೆ ಆದಂಥ ಹೈಕಮಾಂಡ್ ಇದೆ, ಹೈಕಮಾಂಡ್ ಕೊಟ್ಟು ತೋರಿಸ್ತಾರೆ ಮಲ್ಲಿಕಾರ್ಜುನ ಖರ್ಗೆ. ಅದಕ್ಕೆ ನಮ್ಮ ಗುಲ್ಬರ್ಗದಲ್ಲಿ ನಮ್ಮ ಸಮುದಾಯ ಬಂಧುಗಳು ಸೋಲಿಸಿದ್ರು ಅವ್ರನ್ನ.
ಅಲ್ಲ ಸರ್, ಈಗ ಸಿದ್ದರಾಮಯ್ಯ ಅವರು ನಿಮಗೆ ನೇರವಾಗಿ ಹೈಕಮಾಂಡ್ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ.
ಅಂದರೆ ಅವರು ಮುಖ್ಯಮಂತ್ರಿಗಳು ಹೈಕಮಾಂಡ್ ಸಲುವಾಗಿನೋ ಕರ್ನಾಟಕ ಜನರ ಸಲುವಾಗಿನೋ?
ಅದು ಅಲ್ಲಿ
ಈಗ ಮುಖ್ಯಮಂತ್ರಿ ಅಂತಂದರೆ ಹೈಕಮಾಂಡ್ ಯಾಕಿರ್ತದೆ?
ಹೌದು
ಪಾರ್ಟಿ ಸಮಸ್ಯೆ ಬಂದರೆ ಹೈಕಮಾಂಡು. ಇದು ಪಾರ್ಟಿ ಸಮಸ್ಯೆ ಅಲ್ಲ, ಇದು ರಾಜ್ಯದ ಸಮಸ್ಯೆ, ಇದು ರಾಜ್ಯದ ಜನರ ಸಮಸ್ಯೆ ಅದ.
ಸರ್, ದಿಟ್ಟವಸ್ಥೆಗೆ ಅವ್ರ ಸೇವೆ ಇರೋದು
ರಾಜ್ಯದ ಜನರ ಸಮಸ್ಯೆ ಮಾಡೋಕ್ಕೆ ಅವ್ರು CM ಇರೋದು, ಹೈಕಮಾಂಡ್ ಸಮಸ್ಯೆ ಪರಿಹಾರ ಮಾಡೋಕ್ಕಲ್ಲಲ್ಲ. ಅದನ್ನು ನೀವ್ಯಾಕೆ ಕೇಳಿಲ್ಲ ಅಂತ ನಾವು ಕೇಳೋದು.
ಸರ್. ಸರ್, ಅದು ಓಕೆ. ಹೈಕಮಾಂಡು ಒಂದು ಫಾರ್ಮಟ್ ಇದೆ ಸರ್. ಹೈಕಮಾಂಡ್ ಹೇಳಿದ ಕೆಲವು ವಿಷಯಗಳು ಮಾಡಿಸ್ತಾರೆ, ಕೆಲವು ಮಾಡಲ್ಲ, ಕೆಲವು ಪವರ್ಸ್.
ಅಲ್ಲ, ಮಾಡಲಿ, ಹೈಕಮಾಂಡ್ ಹೇಳಿದ್ ಮಾಡಬೇಡ ಅಂತ ಹೇಳ್ತಾ ಇಲ್ಲ. ಇದು ಕಾಂಗ್ರೆಸ್ ಪಾರ್ಟಿಗೆ ಸಂಬಂಧ ಇಲ್ಲಲ್ಲ. ಹೈಕಮಾಂಡ್ ಅಂದರೆ ಪಾರ್ಟಿ ಮತ್ತು ಅವ್ರ ಮುಖ್ಯಮಂತ್ರಿ ಸ್ಥಾನ, ಮಂತ್ರಿಗಳ ಸ್ಥಾನ ಮಾಡಲಿಕ್ಕೆ ಕೇಳಿ ಹೈಕಮಾಂಡ್ದು, ಬೇಡನಲ್ಲ. ಇದು ರಾಜ್ಯದ ಜನರು, ಬಹುಸಂಖ್ಯಾತ ಮಾದಿಗ ಸಮಾಜದ ಸಮಸ್ಯೆ ಅದು. ಇದು ಹೈಕಮಾಂಡಿಗೆ ಬರೋದಿಲ್ಲ ಇದು.
ಸರ್, ಏನು ದಿಕ್ ತಪ್ಪಿಸಲಿಕ್ಕೆ, ಹೇಳಲಿಕ್ಕೆ, ಜಾರಿಕೊಳ್ಳಲಿಕ್ಕೆ ಮಾಡ್ತಾರೆ. ಸಿಎಂ ಅವರಿಗೆ ಮುಂದಿನ ದಿನಗಳು ಕಾದು ನೋಡ್ತೀವಿ. ಮುಖ್ಯಮಂತ್ರಿಯವರಿಗೆ ಎಲ್ಲಿ ಗೆರವು ಮಾಡಬೇಕು, ಏನು ಮಾಡಬೇಕು, ಇಡೀ ಮಾದಿಗರು ಎಚ್ಚೆತ್ತುಕೊಂಡಿದ್ವಿ. ಖಂಡಿತ ನಮ್ಮ ಎಸ್ಸಿ ವರ್ಗೀಕರಣ ಆಗೋವರೆಗೂ ಹೋರಾಟ ನಿಲ್ಲುವುದಿಲ್ಲ. ಇದು ಶತಸಿದ್ಧ ಮಾದಿಗರ ಕೂಗು, ಇದು ಸ್ವಾಭಿಮಾನದ ಕೂಗು, ಇಡೀ ಸಮುದಾಯದ ಕೂಗು. ಇವತ್ತು ನಾವು ಎಸ್ಸಿ ಎಸ್ಟಿಗಳು ಒಂದಾಗ್ತಾ ಇದ್ದೀವಿ, ಉಪಜಾತಿಗಳು ಒಂದಾಗ್ತಾ ಇದ್ದೀವಿ. ಚಲೋ ಬೆಳಗಾವಿ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಕರೆ ಕೊಡ್ತೀವಿ. ತಕ್ಷಣ ಜಾರಿ ಮಾಡೋದಿಲ್ಲ ಅಂದ್ರೆ ಸಿಎಂ ಅವರು ಇಲ್ಲಿ ಬಂದರೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ. ಸಿಎಂ ಅವ್ರ ಕಾರ್ಯಕ್ರಮ ಇಲ್ಲಿ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಇದು ಮಾದಿಗರ ಶಕ್ತಿ, ಮಾದಿಗರ ಸಾಮರ್ಥ್ಯ, ಮಾದಿಗರ ತಾಕತ್ತು ತೋರಿಸುವಂತ ಹೇಳಿ ನಮಸ್ಕಾರ.